1921ರಲ್ಲಿ ಅಸಹಕಾರ ಚಳುವಳಿ. ದೇಶಭಕ್ತರು ಶಾಂತಿ ಮೆರವಣಿಗೆಯಲ್ಲಿ ವಂದೇ ಮಾತರಂ ಘೋಷಣೆ ಮಾಡುತ್ತಿದ್ದರು. ಪೊಲೀಸರು ಬಂದು ಘೋಷಣೆ ನಿಲ್ಲಿಸಿ ಅಂತ ಹೇಳ್ತಾರೆ. ಆಗ ದೇಶಭಕ್ತರು ಮತ್ತೂ ಜೋರಾಗಿ ಘೋಷಣೆ ಕೂಗ್ತಾರೆ. ಪೊಲೀಸರು ಲಾಠಿ ಬೀಸ್ತಾರೆ. ಆಗ ಅಲ್ಲೇ ಮುಂದೆ ಇದ್ದ ಸಾಧುಗಳಿಗೆ ತಾಗುತ್ತದೆ. ಆಗ ಬೇಸರವಾಗಿ ಒಬ್ಬ ಹುಡುಗ, 13 ವರ್ಷದವನು, ಪೊಲೀಸರ ಮೇಲೆ ಕಲ್ಲು ಎಸೆಯುತ್ತಾನೆ. ಆ ಕಲ್ಲು ಪೊಲೀಸರ ಹಣೆಗೆ ತಾಗುತ್ತದೆ. ಪೊಲೀಸರು ಆ ಹುಡುಗನನ್ನು ಹುಡುಕಿ ಅರೆಸ್ಟ್ ಮಾಡಿ ಮ್ಯಾಜಿಸ್ಟ್ರೇಟರ ಎದುರು ನಿಲ್ಲಿಸ್ತಾರೆ. ಮ್ಯಾಜಿಸ್ಟ್ರೇಟರು ಕ್ಷಮೆ ಕೇಳು ಮಗು, ಬಿಡುತ್ತೇವೆ ನಿನ್ನನ್ನು ಎಂದಾಗ, ನಾನೇನು ಕೋಳಿ ಕಳ್ಳನಲ್ಲ ಕ್ಷಮೆ ಕೇಳಲು ಎಂದು ಉತ್ತರ ಕೊಡ್ತಾನೆ. ಮುಖದಲ್ಲಿ ಭಯದ ಛಾಯೆ ಒಂದು ಚೂರೂ ಇಲ್ಲ, ಕಣ್ಣಲ್ಲಿ ಕಾಂತಿ. ಮ್ಯಾಜಿಸ್ಟ್ರೇಟರು ಕೇಳುತ್ತಾರೆ, ನಿನ್ನ ಹೆಸರೇನು? ನನ್ನ ಹೆಸರು ಆಜಾದ್. ಆಜಾದ್ ಅಂದರೆ ಸ್ವಾತಂತ್ರ್ಯ. ನಿನ್ನ ತಂದೆಯ ಹೆಸರೇನು? ನನ್ನ ತಂದೆಯ ಹೆಸರು ಸ್ವಾಧೀನತೆ. ನಿನ್ನ ವಿಳಾಸ ಹೇಳು ಎಂದರೆ ಭಾರತದ ಸೆರೆಮನೆ. ಈ ಉತ್ತರ ಕೇಳಿ ಮ್ಯಾಜಿಸ್ಟ್ರೇಟರು ಇವನು ಸಾಮಾನ್ಯದವನಲ್ಲ ಎಂದು ಇವನಿಗೆ 12 ಚಡಿಯೇಟು ಕೊಡಿ ಎಂದು ಹೇಳಿ ಹೊರಟು ಹೋಗುತ್ತಾರೆ. ಈ ಹುಡುಗನಿಗೆ 13 ವರ್ಷ ಮಾತ್ರ. ಬಟ್ಟೆ ಬಿಚ್ಚಿ ಒದ್ದೆ ಮಾಡಿದ ಚಾಟಿಯಿಂದ ಹೊಡಿತಾರೆ. ಹೊಡೆದಾಗ ಚರ್ಮ ಒಡೆದು ರಕ್ತ ಚಿಲ್ಲೆಂದು ಹೊರಹೊಮ್ಮುತ್ತದೆ. ಆ ಹುಡುಗ ಅಮ್ಮ ಎನ್ನದೆ ವಂದೇ ಮಾತರಂ ಎಂದು ಕೂಗುತ್ತಾನೆ. ಇನ್ನೊಂದು ಪೆಟ್ಟು ಬಿದ್ದಾಗ ಜೋರಾಗಿ ಭಾರತ್ ಮಾತಾ ಕಿ ಜೈ ಎಂದು ಘೋಷಣೆ ಕೂಗುತ್ತಾನೆ. ಪೆಟ್ಟು ಹೆಚ್ಚಾದಂತೆ ಅವನ ಘೋಷಣೆಯ ಧ್ವನಿ ಕೂಡ ಎತ್ತರಕ್ಕೆ ಹೋಗುತ್ತದೆ. ಇಷ್ಟು ಚಿಕ್ಕ ಪ್ರಾಯದಲ್ಲಿ ಅದೆಂತಹ ದೇಶಭಕ್ತಿ, ಅದೆಂತಹ ರಾಷ್ಟ್ರ ಪ್ರೇಮ. ಇವನೇ ನಮ್ಮ ಚಂದ್ರಶೇಖರ ತಿವಾರಿ. ಇವನ ಜನನ 1906 ಜುಲೈ 28, 23. ತಂದೆ ಸೀತಾರಾಮ ತಿವಾರಿ, ತಾಯಿ ಜಗರಾಣಿ ದೇವಿ ತಿವಾರಿ. ತಾಯಿಗೆ ಮಗನನ್ನು ಸಂಸ್ಕೃತ ವಿದ್ವಾಂಸನನ್ನಾಗಿ ಮಾಡಬೇಕೆಂಬ ಹಂಬಲ. ವಿದ್ಯಾಭ್ಯಾಸಕ್ಕೆ ಕಾಶಿಪೀಠಕ್ಕೆ ಸೇರಿಸುತ್ತಾರೆ. ಗಾಂಧೀಜಿಯವರ ಅಸಹಕಾರ ಚಳುವಳಿಯಲ್ಲಿ ಭಾಗವಹಿಸಿ ಪೊಲೀಸರ ಕೈಗೆ ಸಿಕ್ಕಿ ಬಿದ್ದು ಚಡಿಯೇಟು ತಿಂದ ಬಳಿಕ ಪ್ರತಿಜ್ಞೆ ಮಾಡುತ್ತಾನೆ, ಇನ್ನು ಮುಂದೆ ನಾನು ಸ್ವತಂತ್ರನಾಗಿ ಬದುಕುತ್ತೇನೆ, ಸ್ವತಂತ್ರನಾಗಿ ಸಾಯುತ್ತೇನೆ, ಬ್ರಿಟಿಷರ ಕೈಗೆ ಸಿಗುವುದಿಲ್ಲ. ಶಾಂತಿ ಮಾರ್ಗದಿಂದ ಭಾರತದ ಸಂಕೋಲೆ ಬಿಡಿಸಲು ಸಾಧ್ಯವಿಲ್ಲ, ಕ್ರಾಂತಿಕಾರಿ ಮಾರ್ಗವನ್ನೇ ಹಿಡಿಯಬೇಕೆಂದು ಮನಗಾಣ್ತಾನೆ. ಕ್ರಾಂತಿಕಾರಿ ರಾಮ್ ಪ್ರಸಾದ್ ಬಿಸ್ಮಿಲ್ಲರವರ ಶಿಷ್ಯನಾಗಿ HRA Hindustan Republic Association ಅನ್ನು ಸೇರುತ್ತಾನೆ. ಅಲ್ಲಿ ಕ್ರಾಂತಿಕಾರಿಗಳಾದ ಭಗತ್ ಸಿಂಗ್, ಸುಖದೇವ್, ರಾಜಗುರು ಮುಂತಾದವರನ್ನು ಈ ಸಂಘಟನೆಗೆ ಸೇರಿಸುವಲ್ಲಿ ಸಫಲನಾಗುತ್ತಾನೆ. HRAಗೆ ಹಣದ ಅವಶ್ಯಕತೆ ಇತ್ತು. ಅದಕ್ಕಾಗಿ ಬ್ರಿಟಿಷರ ಹಣ ದೋಚಬೇಕೆಂದು ಕಾಕೋರಿ ರೈಲ್ ದರೋಡೆ ಮಾಡುತ್ತಾರೆ. ಭಾರತಕ್ಕೆ ಆಗಮಿಸಿದ ಬ್ರಿಟಿಷ್ ಸೈಮನ್ ಕಮಿಷನ್ ವಿರೋಧಿಸಿದ ಲಾಲಾ ಲಜಪತ್ ರಾಯರನ್ನು ಬ್ರಿಟಿಷರು ಕ್ರೂರವಾಗಿ ಕೊಂದದ್ದನ್ನು ನೋಡಿ ಆಜಾದ್ ನೇತೃತ್ವದಲ್ಲಿ ಬ್ರಿಟಿಷ್ ಸೇನಾಧಿಪತಿ ಸ್ಯಾಂಡರ್ಸನನ್ನು ಕೊಲ್ಲುತ್ತಾರೆ. ಹೀಗೆ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಮೆರೆದಿದ್ದ ಆಜಾದ್ನನ್ನು ಜೀವಂತವಾಗಿಯಾದರೂ ಸರಿ, ಕೊಂದಾದರೂ ಸರಿ ಹಿಡಿದು ತಂದವರಿಗೆ ಬಹುಮಾನ ಎಂದು ಪ್ರಕಟಿಸುತ್ತಾರೆ. ಆಜಾದರು ಝಾನ್ಸಿ ಕಾಡಿನಲ್ಲಿ ಸಾಧುಗಳ ವೇಷದಲ್ಲಿ ಕಾಡು ಜನರ ಜೊತೆಯಲ್ಲಿ ಗನ್ನು, ಬಾಂಬು ತಯಾರಿಕೆ ಮಾಡುವುದನ್ನು ತಿಳಿಯುತ್ತಾರೆ. ಆಜಾದ್ ಅದ್ಭುತ ಅಪ್ರತಿಮ ಗುರಿಕಾರ ಆದದ್ದು ಕಾಡು ಜನರಿಂದಲೇ. ಒಮ್ಮೆ ಕ್ರಾಂತಿಕಾರಿ ಸುಖದೇವರೊಂದಿಗೆ ಗುಪ್ತವಾಗಿ ಚರ್ಚಿಸಲು ಅಲಹಾಬಾದ್ ಆಲ್ಬರ್ಟ್ ಪಾರ್ಕಿನಲ್ಲಿ ನೇರಳೆ ಮರದ ಹತ್ತಿರ ಕುಳಿತಾಗ ಮಿತ್ರದ್ರೋಹಿ ವೀರಭದ್ರ ತಿವಾರಿ ಎಂಬವ ಪೊಲೀಸರಿಗೆ ಬಹುಮಾನದ ಆಸೆಯಿಂದ ಸುಳಿವನ್ನು ನೀಡುತ್ತಾನೆ. ಪಾರ್ಕನ್ನು 80 ಪೊಲೀಸರು ಸುತ್ತುವರಿಯುತ್ತಾರೆ. ಇದನ್ನು ನೋಡಿ ಆಜಾದರು ಸುಖದೇವರನ್ನು ಒತ್ತಾಯದಿಂದ ಅಲ್ಲಿಂದ ತೆರಳಲು ಹೇಳಿ ಒಬ್ಬನೇ 80 ಪೊಲೀಸರೊಡನೆ ಹೋರಾಡುತ್ತಾನೆ. ಇನ್ನು ಉಳಿದಿರುವುದು ಕೊನೆಯ ಗುಂಡು ಎಂದು ಗೋಚರವಾದಾಗ ಪ್ರತಿಜ್ಞೆ ನೆನಪಾಗುತ್ತದೆ. ನಾನು ಸ್ವತಂತ್ರನಾಗಿ ಬದುಕುತ್ತೇನೆ, ಸ್ವತಂತ್ರನಾಗಿ ಸಾಯುತ್ತೇನೆ ಎಂಬುದಾಗಿ. ಕೊನೆಯ ಗುಂಡನ್ನು ಹಣೆಗೆ ಗುರಿಯಿಡುತ್ತಾ, ತಾಯಿ ಭಾರತಿ, ನನ್ನನ್ನು ಕ್ಷಮಿಸಿ ಬಿಡಮ್ಮ, ನಿನ್ನನ್ನು ದಾಸ್ಯ ಸಂಕೋಲೆಯಿಂದ ಬಿಡಿಸಲು ಆಗಿಲ್ಲ, ಇನ್ನೊಂದು ಜನ್ಮದಲ್ಲಿ ನಿನ್ನನ್ನು ದಾಸತ್ವದಿಂದ ಬಿಡಿಸುತ್ತೇನೆ, ಭಾರತ್ ಮಾತಾ ಕೀ ಜೈ ಎಂದು ಅಲ್ಲೇ ಮರಕ್ಕೆ ಒರಗುತ್ತಾನೆ. ಪ್ರಾಣ ಪಕ್ಷಿ ದೇಹದಿಂದ ಹೊರಟರೂ ಕೈಯಲ್ಲಿ ಗಟ್ಟಿಯಾಗಿ ರಿವಾಲ್ವರ್ ಹಿಡಿದುಕೊಂಡಿದ್ದ. ಇದನ್ನು ನೋಡಿ ಪೊಲೀಸರಿಗೆ ಹತ್ತಿರ ಬರಲು ಭಯ. 3-4 ಬಾರಿ ಗುಂಡು ಹಾರಿಸಿ ಅವನು ಮರಣ ಹೊಂದಿದ್ದಾನೆ ಎಂಬುದನ್ನು ಖಾತ್ರಿಪಡಿಸಿ ಹತ್ತಿರ ಬರುತ್ತಾರೆ. ಬ್ರಿಟಿಷರ ನಿದ್ದೆಗೆಡಿಸಿದ ಮಹಾನ್ ಕ್ರಾಂತಿಕಾರಿ ಚಂದ್ರಶೇಖರ್ ಆಜಾದ್. ಇಂತಹ ಮಹಾನ್ ರಾಷ್ಟ್ರಭಕ್ತ ದೇಶಪ್ರೇಮಿಯ ಕೈ ಸ್ಪರ್ಶವನ್ನು ಸದಾ ಪಡೆದ ಆ ರಿವಾಲ್ವರೇ ಪುಣ್ಯಶಾಲಿ. ಸಾವಿನಲ್ಲೂ ಅವನ ಸ್ಪರ್ಶದಿಂದ ದೂರವಾಗಿಲ್ಲ. ರಿವಾಲ್ವರ್, ನೀನೇ ಅತ್ಯಂತ ಪುಣ್ಯಶಾಲಿ. ಆಜಾದ್ ಮತ್ತೆ ನಮ್ಮ ಭಾರತ ದೇಶದಲ್ಲಿ ಹುಟ್ಟಿಬಾ. ಚಂದ್ರಶೇಖರ್ ಆಜಾದ್ ಕಿ ಜೈ. ಧನ್ಯವಾದಗಳು.